ಆತ್ಮೀಯ ವೀಕ್ಷಕರಿಗೆಲ್ಲ Radio Jockey YouTube ಚಾನಲ್ಗೆ ಪ್ರೀತಿಪೂರ್ವಕ ಸ್ವಾಗತ. ಸ್ನೇಹಿತರೆ, ಇಂದು ನಮ್ಮೊಂದಿಗಿದ್ದಾರೆ ವೃತ್ತಿ ರಂಗಭೂಮಿಯಲ್ಲಿ ಸಾಕಷ್ಟು ಹೆಸರು ಮಾಡಿರುವ ವೃತ್ತಿ ರಂಗಭೂಮಿ ಕಲಾವಿದ ಮಹಾಂತೇಶ್ ತಾಳಿಕೋಟಿ ಅವರು. ಮಹಾಂತೇಶ್ ತಾಳಿಕೋಟಿ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ತಮಗೆ.
ನಮಸ್ಕಾರ.
ಈಗ ಮಹಾಂತೇಶ್ ತಾಳಿಕೋಟಿ ಅವರು ರಂಗಭೂಮಿ ಕಲಾವಿದರ ಅಂತ ಹೇಳಿದೆ ನಾನು.
ಹೌದು.
ನಾಟಕದಲ್ಲಿ ಎಷ್ಟು ವರ್ಷಗಳಿಂದ ತಮ್ಮನ್ನು ತಾವು ತೋರಿಸ್ಕೊಂಡಿದ್ದೀರಿ?
ಸರ್, ಮಿನಿಮಮ್ 16ರಿಂದ 17 ವರ್ಷ ಆಯ್ತು ಸರ್ ನಾ ಈ ಫೀಲ್ಡ್ನಾಗಿದ್ದು. 17, 18 ವರ್ಷನೇ ಆಗಕ್ಕೆ ಬಂತ್ರಿ ಫೀಲ್ಡಿಗೆ.
ಮೂಲತಃ ಯಾವ ಊರ್ದವರು?
ಸರ್, ತಾಳಿಕೋಟಿನೇ ಸರ್, ಬಿಜಾಪುರ ಡಿಸ್ಟ್ರಿಕ್ಟ್, ಮುದ್ದೇಬಿಹಾಳ ತಾಲೂಕು, ತಾಳಿಕೋಟಿನೇ.
ತಾಳಿಕೋಟೆ.
ಇವಾಗ ತಾಳಿಕೋಟೆ ಹಾಂ, ಅಲ್ಲೇ ಸರ್, ಅಲ್ಲೇ.
ಹುಟ್ಟಿ ಬೆಳೆದೆಲ್ಲ ಅಲ್ಲೇ? ಕುಟುಂಬ ಇರೋದು?
ಅಲ್ಲೇ ಸರ್, ಅಲ್ಲೇ. ಎಲ್ಲ ಫ್ಯಾಮಿಲಿ.
ಯಾರ್ಯಾರು ಇದ್ದೀರಿ ಕುಟುಂಬದಾಗ?
ನಾನು, ನನ್ನ ಹೆಂಡತಿ, ನನ್ನ ಎರಡು ಮಕ್ಕಳು, ತಮ್ಮ, ತಮ್ಮನ ಹೆಂಡತಿ, ತಮ್ಮನಿಗೆ ಎರಡು ಮಕ್ಕಳು, ತಾಯಿ.
ಹ್ಮ್ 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 ಅಂದ್ರೆ ಎಲ್ಲರೂ ಒಟ್ಟಿಗೆ ಇದ್ದಾರೆ, ಅವಿಭಕ್ತ ಕುಟುಂಬ.
ಎಲ್ಲರೂ ಒಟ್ಟಿಗೆ. ಹಾಂ,
ಇನ್ನು ಶಿಕ್ಷಣ ಏನಾಗೈತೆ ಮಾತೇಶ್ ಅವ್ರದ್ದು?
6ನೇ ಕ್ಲಾಸ್ ಸರ್ ನನ್ನ ಶಿಕ್ಷಣ ಆಗಿದ್ದು.
ಮುಂದೆ ಕಲ್ತಿಲ್ಲ?
ಅಲ್ಲಿಗೆ ಮುಂದೆ ಕಲಿಯೋಕೆ ಆಗಲಿಲ್ಲ ಸರ್.
ಯಾಕೆ ಕಲೀಲಿಲ್ಲ?
ಅವಾಗ ಎಲ್ರಿ ಶಾಲೆ ಬಗ್ಗೆ ಹುಚ್ಚುನು ಕಡಿಮೆ ಇತ್ತು ನಮಗೆ, ಪರಿಸ್ಥಿತಿಗಳು ಹಂಗಿದ್ವು, ಹಂಗಾಗಿ ಕಲಿಯೋಕೆ ಆಗಲಿಲ್ಲ ಸರ್.
ಈಗ ಶಾಲಾ ದಿನಗಳಿಂದ ನೀವು ಅದರಲ್ಲಿ ಏನಾದರೂ ಆಸಕ್ತಿ ಅಂತ ಏನಾದರೂ ಇತ್ತಾ?
ಇತ್ತು ಸರ್, 1ನೇ ಕ್ಲಾಸ್ 2ನೇ ಕ್ಲಾಸಿಂದ ಸ್ಕೂಲ್ನಾಗ ಡ್ಯಾನ್ಸ್ ಮಾಡೋದು ಅದೆಲ್ಲ ಇತ್ತು ನಮಗೆ.
ಹ್ಮ್
ಅದರಿಂದನೇ ನಾಟಕ ನೋಡೋದೊಂದು ಗೀಳು ಹಚ್ಕೊಂತು.
ಹ್ಮ್ ಹ್ಮ್
ನಾಟಕ ನೋಡ್ತಿದ್ವಿ, ನೋಡ್ತಾ ನೋಡ್ತಾನೆ ನಾವೊಬ್ರು ಕಲಾವಿದರಾಗಿ
ಅಂದ್ರೆ ನೀವು ನಾಟಕಕ್ಕೆ ತರಬೇತಿ ಅದೇನೋ ಎಲ್ಲೂ ತಗೊಂಡಿಲ್ಲ?
ಇಲ್ಲ ಸರ್, ಯಾವುದೇ ತರಬೇತಿ ತೊಗೊಂಡಿಲ್ಲ ಸರ್. ಕೆಲಸ ಮಾಡೀವಿ, ನಾಟಕದ ಗೇಟಿಗೆ ನಿಂತೀನಿ, ಡ್ರೈವರಾಗಿ ಕೆಲಸ ಮಾಡಿದ್ದೀನಿ, ಕಸ ಗುಡಿಸಿದ್ದೀನಿ, ರಂಗಭೂಮಿ ಸೇವೆ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಒಬ್ಬ ಕಲಾವಿದನಾಗಿ ಪಾತ್ರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಅಂದ್ರೆ ನೀವು ಅನ್ಕೊಂಡಿದ್ರ ನಾನು ಕಲಾವಿದ ಆಗ್ಬೇಕಂತ?
ಕಲಾವಿದ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗ್ತೀನೋ ಇಲ್ಲೋ ಅಂತ ಗೊತ್ತಿರಲಿಲ್ಲ.
ಹ್ಮ್
ಎಲ್ಲ ದೇವರು ಇಚ್ಛೆ, ತಂದೆ ತಾಯಿ ಆಶೀರ್ವಾದ.
ಹ್ಮ್ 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 ಈಗ ನೀವು ಕಲಾವಿದರಾಗ್ಬೇಕಂತೇಳಿ ಏನೋ ಆಸೆಯನ್ನು ಹೊಂದಿದ್ದೀರಿ. ಅದಾದ್ಮ್ಯಾಗ ಫಸ್ಟ್ ನೀವು ಯಾವ ನಾಟಕ ಮಾಡಿದ್ರಿ, ಎಲ್ಲಿ ಮಾಡಿದ್ರಿ, ಮತ್ತ ಪಾತ್ರ ಏನಂತ ಏನಾದ್ರು ನೆನಪಿದ್ರೆ ಹೇಳ್ಬೋದಾ?
ಸರ್, ಶ್ರೀ ಗುರು ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟಿ ರೀ, ರಾಜು ತಾಳಿಕೋಟಿಯವರ ಕಂಪ್ನಿಲೇ ನಾನು ಕೆಲಸ ಮಾಡಿದ್ರಿ. ಅವರೇ ನನ್ನ ಫಸ್ಟಿಗೆ ಪಾತ್ರ ಮಾಡೋಕೆ ಹಚ್ಚಿದ್ದು, ಕೆಲಸ ಮಾಡಿದ್ದು ಕೂಡ ಅಲ್ಲೇ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಗರತಿ ಗೆದ್ದಳು ಸೌತಿ ಸೋತಳು ಅನ್ನೋ ನಾಟಕ ರೀ ನಾನು ಫಸ್ಟ್ ಮಾಡಿದ ನಾಟಕ ಅಂದ್ರೆ ಅದೇ.
ಅಂದ್ರೆ ರಾಜು ತಾಳಿಕೋಟಿ ಅವ್ರ ಕಂಪ್ನಿಯಾಗ?
ಹೌದು ಹೌದು, ಯಾವುದೇ ಕಂಪ್ನಿಯೊಳಗೆ ಅದು ಪಾತ್ರ ಮಾಡಿದೆ.
ಹ್ಮ್
ಅದು ಸ್ವಲ್ಪ ದಿವಸ ಆದಮೇಲೆ ರೇಣುಕಾ ಅಕ್ಕಲ್ಕೋಟಿ ಸ್ವಾಮಿ ಸಮರ್ಥ ಕಲಾ ಸಂಘ ಅಂಥೇಳಿ ಅವ್ರ ನಾಟಕ ಕಂಪ್ನಿಗೆ ಹೋದೆ.
ಹ್ಮ್
ಅಲ್ಲಿ ಸುಮಾರು ಪಾತ್ರಗಳು ಅಲ್ಲಿ ಜಾಸ್ತಿ ಸಿಗ್ತಾ ಸ್ಟಾರ್ಟ್ ಆಯಿತು ನನಗೆ.
ಹ್ಮ್
ಅಲ್ಲಿಂದ ಮಂಗಳಮುಖಿ ಕ್ಯಾರೆಕ್ಟರ್ ಅಪ್ಪ ಹಂಗ ಮಗ ಹಿಂಗ ಅನ್ನೋ ನಾಟಕದಾಗ ದಾದ್ಯಾನ್ ಪಾತ್ರ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅದು ತುಂಬ ಹೆಸರು ತಂದು ಕೊಡ್ತ್ರಿ ಆಗಿನ ಟೈಮಿಗೆಲ್ಲ, ದೊಡ್ಡ ಹೆಸರು ನನಗೆ ಆ ಟೈಮಲ್ಲೆಲ್ಲ ಒಂದು 10 ವರ್ಷ.
ಹ್ಮ್ ಅಂದ್ರೆ ಮಂಗಳಮುಖಿ ಪಾತ್ರದಿಂದ ಜನ ನಿಮ್ಮನ್ನ ರೆಕಗ್ನೈಸ್ ಮಾಡಿದ್ರು.
ಹಾಂ, ರೆಕಗ್ನೈಸ್ ಮಾಡಕತ್ರು.
ಈಗ ಈ ನಿಮ್ ಕುಟುಂಬದಾಗ ಯಾರಾದ್ರೂ ಮೊದಲ ವೃತ್ತಿ ರಂಗಭೂಮಿ ಕಲಾವಿದರಿದ್ರ?
ಇಲ್ಲ ಸರ್, ಇಲ್ಲ, ಯಾರೂ ನನ್ನಿಂದನೇ ಸ್ಟಾರ್ಟ್ ಸರ್ ಇದು.
ನಿಮ್ಮಿಂದೇ ಫಸ್ಟ್? ಹ್ಮ್
ಯಾರೂ ನೋಡೋಕ್ಕೂ ಬರ್ತಿದ್ದಿಲ್ಲ ಸರ್ ಅಷ್ಟು ನಾಟಕ ನಮ್ಮ ಮನ್ಯಾಗ ಯಾರು.
ಹ್ಮ್ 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 ಈಗ ನೀವು ಮಾತಾಡ್ತಾ ಹೇಳಿದ್ರೆ ಫಸ್ಟ್ ನಾವು ರಾಜು ತಾಳಿಕೋಟಿ ಅವ್ರ ಕಂಪ್ನಿಯಲ್ಲೇ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳಿ.
ಹೌದು ಸರ್, ಹೌದು.
ಅಲ್ಲಿಂದ ಆದ್ಮ್ಯಾಗ ಬೇರೆ ಬೇರೆ ನಾಟಕ ಕಂಪ್ನಿಗಳು ತಮ್ಮನ್ನು ತಾವು ಗುರುತಿಸ್ಕೊಂಡಿರಿ.
ಹೌದು ರೀ.
ನಿಮ್ಗೆ ಅತಿ ಹೆಚ್ಚು ಹೆಸರು ತಂದು ಕೊಟ್ಟಿದ್ದು ಯಾವ ನಾಟಕ ಮತ್ತು ಯಾವ ನಾಟಕ ಕಂಪ್ನಿ?
ಸುಮಾರು ಕಂಪ್ನಿಗಳು ಕೆಲಸ ಮಾಡೀನಿ ರೀ ನಾನು. ಸಿದ್ದು ನಾಲ್ತೋಡವ್ರ ಕಂಪ್ನಿ ಆಗಿರಲಿ, ಶೇಖ್ ಮಾಲಕ್ರ ಕಂಪ್ನಿ ರೀ, ಕುಂಟೋಜಿ ಸ್ವಾಮಿಗಳ ಕಂಪ್ನಿ ಆಗಿರಲಿ, ರಾಜಣ್ಣ ಜೇವರ್ಗಿಯವ್ರ ಕಂಪ್ನಿ ರೀ.
ಹ್ಮ್ ಹ್ಮ್ ಹ್ಮ್.
ಕುಂಟ ಕುಣ ಮುಖಜಾಣ ಒಂದು ಹೆಸರು ತಂದು ಕೊಟ್ಟಂಥ ನಾಟಕ, ಮಂಗಳೂರು ಮಾಣಿ ಹುಬ್ಳಿ ರಾಣಿ, ಇದು ಅಪ್ಪ ಹಂಗ ಮಗ ಹಿಂಗ, ಸುಮಾರು ನಾಟಕಗಳು ಹೆಸರು ತಂದು ಕೊಟ್ಟವ್ರಿ.
ಹ್ಮ್. ಹ್ಮ್.
ಈಗ ಪ್ರತಿಯೊಂದನ್ನು ಖುಷಿ ಆಗುತ್ತೆ ನಮಗೆ.
ಹ್ಮ್ ಹ್ಮ್.
ಯಾವುದೋ ಜನ ನಾಟಕ ನೋಡೋಕೆ ಎಲ್ಲೋ ಗುರುತಿಸಿದ್ರು, ಈ ಸೋಷಿಯಲ್ ಮೀಡ್ಯಾದಾಗ ಅದೀವಿ ಅಂದರೂ ಕೂಡ ಮೊದಲು ಏ ನೀ ಆ ಪಾತ್ರ ನೋಡಿದೆ, ಆ ನಾಟಕ ನೋಡಿದೆ ಅಂತಂದಾಗ ಒಂದು ಖುಷಿ ಆಗುತ್ತೆ ನಮಗೆ ಭಾಳ.
ಹ್ಮ್. ಹ್ಮ್ ಹ್ಮ್. ಇಲ್ಲಿ ತನಕ ಎಷ್ಟು ನಾಟಕ ಆಗ್ಯಾವ ನಿಮ್ಮ?
ಸರ್, ಒಂದು ಆಗಿರ್ಬೇಕು, ಒಂದು 80 ನಾಟಕಗಳು ಮಾಡಿದ್ದೀನಿ ಸರ್.
ಇಲ್ಲಿ ತನಕ 80 ನಾಟಕ ಆಗ್ಯಾವ. ಈ 80 ನಾಟಕಗಳು ನೋಡಿದ್ರ ಈಗ ಅತಿ ಹೆಚ್ಚು ಈ ಪಾತ್ರದಿಂದ ರೆಕಗ್ನೈಸ್ ಮಾಡ್ತಾರಂದ್ರೆ ಮಂಗಳಮುಖಿ ಪಾತ್ರ ಹೇಳಿದ್ರಿ.
ಹೌದು ರೀ.
ಅದು ಬಿಟ್ರೆ ನಿಮಗೆ ಜನ ರೆಕಗ್ನೈಸ್ ಮಾಡೋದಾಯ್ತದ, ನಿಮಗೆ ಇಷ್ಟವಾದ ಪಾತ್ರ ಯಾವುದು?
ಚೆನ್ನಪ್ಪ ಚೆನ್ನಗೌಡ ಅಂತನೋ ಚೆನ್ನಪ್ಪ ಗೌಡನ ಕ್ಯಾರೆಕ್ಟರ್ ತುಂಬ ಇಷ್ಟ ರೀ ನನಗೆ.
ಹ್ಮ್.
ಆಮೇಲೆ ಮಂಗಳೂರು ಮಾಣಿ ಹುಬ್ಳಿ ರಾಣಿ ಒಳಗೆ ಹರ್ಷಾನ್ ಕ್ಯಾರೆಕ್ಟರ್ ಅನ್ನೋದು ತುಂಬ ಇಷ್ಟ.
ಹ್ಮ್.
ತುಂಬ ಭಾಳ ಇಷ್ಟಪಡುವಂಥ ಕ್ಯಾರೆಕ್ಟರ್ಗಳು ಎರಡು.
ಹ್ಮ್ ಹ್ಮ್.
ಆಮೇಲೆ ಕಾಗಕ್ಕ ಗುಬ್ಬಕ್ಕ ಅನ್ನೋ ನಾಟಕ ರೀ, ನಾಟಕ ಕಂಪ್ನಿ ಓನರ್ನ ಕ್ಯಾರೆಕ್ಟ್ರೇ ಐತೆ ಅದ್ರೊಳಗೆ, ಅದೊಂದು ತುಂಬ ಇಷ್ಟ ನನಗೆ.
ಈಗ ಹ್ಮ್. ಹಾ ಹಾ. ಹ್ಮ್ ಹ್ಮ್. ಈಗ ಒಂದ್ ನಾಟಕ ಮಾಡೋಕಪ್ಪ ಅಂತಂದ್ರ, ಹೊಸ ನಾಟಕ ಅಂತಂದ್ರೆ ಎಷ್ಟ್ ದಿನ ತಾಲೀಮ್ ಅದು ಮಾಡ್ತೀರ ಅದಕ್ಕ?
15 ದಿವಸ ಸರ್, ವೃತ್ತಿ ಕಂಪ್ನಿಯವ್ರಿಗೆ 15 ದಿವಸ, 15 ದಿವ್ಸನಾಗ ಕಲಿತೀವಿ ಒಂದು ನಾಟಕ.
ಹ್ಮ್. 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 ಈಗ ಈ ಸಿನಿಮಾ ಮಾಡೋದಕ್ಕೂ ನಾಟಕ ಮಾಡೋದಕ್ಕೂ ಭಾಳ ಡಿಫ್ರೆನ್ಸ್ ಐತಿ. ಯಾಕಂದ್ರೆ ಸಿನಿಮಾದಾಗ ನೀವು ತಪ್ಪಾದ್ರ ರೀಟೇಕ್ ತಗೋಬಹುದು, ಕ್ಯಾಮ್ರಾ ಮುಂದ್ ಮಾಡೋದಾಗೆಲ್ಲ ರೀಟೇಕ್ ತಗೋಬಹುದು, ಇನ್ನೊಂದ್ಸರಿ ಅದನ್ನ ತಪ್ಪಾಯ್ತು ಅಂತ ತಿದ್ಕೋಬಹುದು.
ಹೌದು ಸರ್. ಹೌದು ಹೌದು ಹೌದು.
ಬಟ್ ನಾಟಕದಾಗ ಹಂಗಲ್ಲ, ಲೈವ್ ಆಗಿರ್ತದೆ ಸ್ಟೇಜ್ನಾಗ. ತಪ್ಪುಗಳಾದವು ಅಂತಂದ್ರೆ ಏನ್ ಅದನ್ನ ಸರಿದೂಗ್ಸಕ್ ಏನ್ ಮಾಡ್ತೀರಿ ನೀವು? ತಪ್ಪ ಆಗ್ತಾವ?
ಕೆಲವೊಂದು ಟೈಮ್ ಆಗ್ತಾವೆ ಸರ್, ಖಂಡಿತ ಆಗುತ್ತೆ.
ಹ್ಮ್.
ಯಾಕೆ ಮನುಷ್ಯರೆಲ್ಲ ಅಂತಂದ್ಮೇಲೆ ಸಣ್ಣ ಪುಟ್ಟ ತಪ್ಪುಗಳಾಗ್ತಿರ್ತಾವೆ.
ಹ್ಮ್.
ಬಟ್ ಅದೇ ಕಂಟಿನ್ಯೂ ಆಗಲ್ಲ.
ಹ್ಮ್.
ಎಲ್ಲೋ ಒಂದು ಕಡೆ ಒಂದು ಆಗೋದಿತ್ತಂದ್ರೆ ಅದು ಅಕ್ಕಪಕ್ಕ ಕಲಾವಿದರೇ ಸಿಟ್ಟಿಗೆ ಇರ್ತಾರೆ ನಮ್ಮ ಮೇಲೆ, ಯಾಕೆ ತಪ್ಪು ಮಾಡಿದೆ ಅನ್ನೋದು.
ಹ್ಮ್. ಹ್ಮ್.
ಅಂದರೆ ಒಬ್ಬ ಗುರುಗಳಂತ ಸುತ್ತಮುತ್ತ ಎಲ್ರಿಗೂ ಒಬ್ರಿಗೊಬ್ರು ಅವ್ರವ್ರು ಇರೋದ್ರಿಂದ ತುಂಬ ಹೇಳ್ಕೊಟ್ಟು ಮಾಡ್ಕೊಂಡಿರ್ತಾರೆ ಕಡಿಮೆ ರೀ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಕಾಮಿಡಿನೇ ಜಾಸ್ತಿ ಆಗ್ತಿರ್ತಾವೆ.
ಹ್ಮ್.
ಅದಕ್ಕೆ ನಾಟಕ ನೋಡೋರು ಎಷ್ಟು ಖುಷಿ ಪಡ್ತಿರ್ತಿರಲ್ಲ, ಅದ್ರ 10 ಪಟ್ಟು ನಾವು ಖುಷಿ ಪಟ್ಟು ನಾಟಕ ಮಾಡ್ತಿರ್ತೀವಿ, ಅದೊಂದು ಖುಷಿ.
ಹ್ಮ್. ಹ್ಮ್. ಈಗ ಮೊದ್ಲು ನಾಟಕಗಳಂದ್ರ ಈಗ ಪೌರಾಣಿಕ ನಾಟಕಗಳು, ಸಾಮಾಜಿಕ ನಾಟಕಗಳಂತ ಬರ್ತಿದ್ವು.
ಹೌದು ಸರ್.
ಕುಟುಂಬ ಸಮೇತ ಕುಂತು ನೋಡತಕ್ಕಂಥ ನಾಟಕಗಳು ಬರ್ತಿದ್ವು. ಇತ್ತೀಚಿನ ದಿನಗಳಲ್ಲಿ ನಾಟಕಗಳಂದ್ರೆ ಏನಾಗಿದೆ ಅಂದ್ರೆ ಬರೀ ಡಬಲ್ ಮೀನಿಂಗ್ ಇರ್ತಾವು, ಬರೀ ಒಂದು ವರ್ಗದವ್ರು ಅಷ್ಟೇ ನೋಡಕ್ ಸೀಮಿತ ಆಗ್ಯಾವ ಅಂತೇಳಿ ಒಂದು ಮಾತೈತಿ.
ಹ್ಞೂ ಹೌದು.
ಇದಕ್ಕೆ ತಾವೇನ್ ಹೇಳ್ತೀರಿ ಸ್ವತಃ ಕಲಾವಿದರಾಗಿ?
ಇಲ್ಲ ಸರ್, ಮೊದಲು ಒಂದು ಟೈಮ್ ಇತ್ತೇನೋ ಗೊತ್ತಿಲ್ಲ, ಬಟ್ ಇವಾಗ ಅಶ್ಲೀಲತೆ ಇಲ್ಲ ಸರ್ ವೃತ್ತಿ ರಂಗಭೂಮಿಲಿ.
ಹ್ಮ್. ಹ್ಮ್.
ಯಾರೂ ಬಳಸ್ತಾ ಇಲ್ಲ. ವೃತ್ತಿ ಕಂಪ್ನಿಗಳು ಎಷ್ಟು ಕಂಪ್ನಿಗಳದಾವ್ರಿ.
ಹ್ಮ್.
ಕಮ್ಮದ್ಗಿ ಕಂಪ್ನಿ ಆಯಿತು, ಕುಂಟೋಜಿ ಕಂಪ್ನಿ ಆಯಿತು, ತಾಳಿಕೋಟಿ ಕಂಪ್ನಿ ಆಯಿತು, ಪ್ರತಿಯೊಂದು ಕಂಪ್ನಿ ಕಲಾವಿದರಾಗಲಿ ಅಶ್ಲೀಲತೆ ಕಡಿಮೆ ಆಗ್ಯಾವು.
ಹ್ಮ್.
ಹೆಣ್ಮಕ್ಳ ನಾಟಕ ನೋಡೋಕೆ ಜಾಸ್ತಿ ಬರಾಕತ್ತಾರ ಇವತ್ತಿನ ಕಾಲದಾಗ, ಅದೊಂದು ದೊಡ್ಡ ಖುಷಿ ನಮ್ಗೆ.
ಹ್ಮ್. ಹ್ಮ್.
ತುಂಬ ಜನ ರೆಸ್ಪಾನ್ಸ್ ಚೆನ್ನಾಗೈತ್ರಿ ಇವಾಗ.
ಹ್ಮ್ ಹ್ಮ್.
ಮೊದಲೇನೋ ಇತ್ತು, ಅದು ನಮ್ಗೆ ಗೊತ್ತಿಲ್ಲ, ಬಟ್ ಇತ್ತಿತ್ಲಾಗಂತೂ ಇಲ್ಲ.
ಹ್ಮ್.
ವೃತ್ತಿ ಕಂಪ್ನಿಗೆ ಒಂದು ಅದರದ್ದೇ ಆದಂಥ ಒಂದು ಹೆಸರು ಐತ್ರಿ, ಅದರದ್ದೇ ಆದಂಥ ಒಂದು ಆಡಿಯನ್ಸ್ ಐತಿ, ಕ್ಲಾಸ್ 1 ಆಡಿಯನ್ಸ್ ಅದಾರ ಅದಕ್ಕೆ.
ಹ್ಮ್. ಹ್ಮ್.
ಫ್ಯಾಮ್ಲೀಸ್ ಬರ್ತಾರೆ, ಹೆಣ್ಮಕ್ಳು ಬಂದು ನಾಟಕ ನೋಡ್ಕೊಂಡು ಫ್ಯಾಮ್ಲಿ ಸಮೇತ ತುಂಬ ಕುಟುಂಬ ಬಂದು ನಾಟಕ ಮುಖ ಕೆಳಗಡೆ ಹಾಕದೆ ಆರಾಮಾಗಿ ಕೂತ್ಕೊಂಡು ನಾಟಕ ನೋಡ್ಬೋದಪ್ಪ ಅಂತ ನಾಟಕ ನೋಡಿ.
ಹ್ಮ್. ಹ್ಮ್ ಹ್ಮ್ ಈಗ ಮೊದ್ಲ ನಾಟಕಗಳು ನಮ್ದೀಗ ಬ್ಯಾಸಗಿ ಟೈಮ್ದಾಗ ಸುಗ್ಗಿ ಮುಗಿದ ಮ್ಯಾಗ ಹಳ್ಳ್ಯಾಗ ಜನರು ಕೂಡಿ ನಾಟಕ ಮಾಡ್ತಿದ್ರು.
ಹ್ಞೂ ಹ್ಞೂ
ಅದಾದ್ಮ್ಯಾಗ ಈ ವೃತ್ತಿ ರಂಗಭೂಮಿ ಸ್ಟಾರ್ಟ್ ಆಯ್ತು.
ಹ್ಞೂ
ಅದಾದ ಬಳಿಕ ಟಿವಿ ಬಂತು, ಈಗ ಸೋಷಿಯಲ್ ಮೀಡಿಯಾ ಬಂತು.
ಹ್ಞೂ
ಇವೆರಡು ಕ್ರೇಜ್ನ್ಯಾಗ ನಾಟಕಕ್ಕಿನ್ನ ಕ್ರೇಜ್ ಉಳ್ಕೊಂಡದ ಅಂತ ಅನಿಸ್ತ ನಿಮಗ?
ಉಳ್ಕೊಂಡೈತಿ ಸರ್, ಖಂಡಿತ ಉಳ್ಕೊಂಡೈತಿ. ಇದರದ್ದೇ ಆದಂಥ ಒಂದು ಇತಿಹಾಸ ಇರೋದ್ರಿಂದ ಇದು ಉಳ್ಕೊಂಡೈತಿ.
ಹ್ಮ್
ಬಟ್ ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ಎಫೆಕ್ಟ್ ಆಗಿದೆ ನಮ್ಗೆ, ಆಗಿಲ್ಲ ಅಂತಿಲ್ಲ, ಆಗಿದೆ.
ಹ್ಮ್ ಹ್ಮ್
ಬಟ್ ಏನೂ ಮಾಡೋಕ್ಕಾಗಲ್ಲ, ಅದ್ರ ಜೊತೆನೇ ಇರಬೇಕು, ಅದನ್ನು ಅಪ್ಡೇಟ್ ಆಗೈತಿ, ಅದ್ರ ಜೊತೆನೇ ಬದುಕಬೇಕಂದ್ರೆ ನಮಗೂ ಏನೂ ಮಾಡೋಕ್ಕಾಗಲ್ಲ.
ಹಾ ಹ್ಮ್
ಬಟ್ ನಮ್ಗೆ ಆಡಿಯನ್ಸ್ ನಮಗೆ, ಅವ್ರ ಆಡಿಯನ್ಸ್ ಅವ್ರಿಗೆ.
ಈಗ ಪ್ರಸ್ತುತವಾಗಿ ನಾವು ಕೇಳ್ಪಟ್ಟ ಪ್ರಕಾರ ವೃತ್ತಿ ರಂಗಭೂಮಿ ಕಲಾವಿದರ ಆರ್ಥಿಕ ಸ್ಥಿತಿಗತಿಗಳು ಬಹಳ ಅಧೋಗತಿ ಅದಾವು. ಏನು ಸೌಲಭ್ಯಗಳಿಲ್ಲ, ಸರ್ಕಾರದಿಂದ ಕೆಲವು ಸೌಲಭ್ಯಗಳು ಪಡಿತಾ ಇಲ್ಲ ಅವರು. ಜೊತೆಗೆ ಈ ಸದ್ದ ಎಲ್ಲೋ ಹೋಗಿರ್ತಾರ, ಆಡಿಯನ್ಸ್ ಬರಲ್ಲ, ನಾಟಕ ಅಷ್ಟು ಯಶಸ್ವಿ ಆಗ್ಲಿಲ್ಲ ಅಂತೇಳಿ ಈ ರೀತಿ ಮಾತುಗಳನ್ನ ಕೇಳ್ತಿರ್ತೀವಿ ನಾವು. ಹಂಗಿದ್ದತ್ನ್ಯಾಗ ಆರ್ಥಿಕ ಸ್ಥಿತಿಗತಿಗಳು ನಾಟಕಕ್ಕೆ ಬಂದ್ರ ಕಲಾವಿದರದ್ದು ಹೆಂಗದಾವ?
ಸರ್ ತುಂಬ ಕಷ್ಟ ಐತಿ, ಮಾಲಕರದು ಕಷ್ಟ ಐತಿ, ಕಲಾವಿದ್ರದ್ದು ಅಷ್ಟೇ ಸರ್, ಎರಡೂ ಒಂದೇ.
ಹ್ಮ್
ಮಾಲಕರಿಗೆ ಅನುದಾನ ಬರುತ್ತೆ ಅಂದ ತಕ್ಷಣ ಮಾಲಕರು ಇದೆಯಲ್ಲ, ಮಾಲಕರು ಕಂಪ್ನಿ ನಡೆಸ್ಬೇಕಲ್ಲ ಒಂದು ವರ್ಷಗಟ್ಟಲೆ.
ಹ್ಮ್
ಯಾಕೆ ಲಾಸ್ ಆದಾಗೂ ಪೇಮೆಂಟ್ ಕೊಟ್ಟಿರ್ತಾರೆ ನಮಗೆ, ಕಲೆಕ್ಷನ್ ಇಲ್ದಾಗೂ ಪೇಮೆಂಟ್ ಕೊಟ್ಟಿರ್ತಾರೆ ನಮಗೆ.
ಹೌದು. ಹ್ಮ್ ಹ್ಮ್
ಕಲಾವಿದರಿಗೆ ಇವಾಗ ಚೆನ್ನಾಗೈತಿ, ಉಳಿಸ್ಕೊಂಡ್ರೆ ಚೆನ್ನಾಗೈತಿ ನೋಡಿ ಸರ್.
ಹ್ಮ್ ಹ್ಮ್
ಇವಾಗ ಪೇಮೆಂಟು ಚೆನ್ನಾಗಿದಾವು ಐತಿ. ಸರ್ಕಾರ ಒಂದು ಸ್ವಲ್ಪ ನಮ್ಮ ಕಡೆ ಗಮನ ಹರಿಸ್ಬೇಕು. ಹಾಸ್ಪಿಟ್ಲ್ ಆಗಲಿ ಏನೋ ಒಂದು, ಈಗ 60 ವರ್ಷ ಆದಮೇಲೆ ನಮಗೆ ಮಾಸ್ಟರ್ಸ್ನ ಕೊಡ್ತಾರೆ.
ಹೌದು. ಹ್ಮ್ ಹ್ಮ್ ಕಠಿಣ ಅದ ಈಗ.
60 ವರ್ಷ ಬದುಕದೇ ಇದು ಆಗೈತೆ ನಮ್ದು, 60 ವರ್ಷ ಬದುಕಲ್ಲ. ಹಾಂ, ಹಂಗಾಗಿ ಹಾಂ ಅಲ್ಲಿ ತನಕ ಹೋಗಲ್ಲ.
ಮನುಷ್ಯನ ಲೈಫ್ ಇನ್ ಇಂಡೆಕ್ಸ್ ಅಲ್ಲಿ ತನಕ ಹೋಗಲ್ಲ ಅನ್ಸುತ್ತ.
ಅದ್ರೊಳಗಾಗಿ ನಮ್ಗೆ ಏನಾದ್ರು ಒಂದು ಹೆಲ್ಪ್ ಮಾಡಿದ್ರೆ ಒಳ್ಳೇದು ರೀ ಸರ್ಕಾರ.
ಹ್ಮ್ ಹ್ಮ್
ಉಳಿಸ್ಕೊಂಡ್ರೆ ಚೆನ್ನಾಗೈತೆ. ಆಮೇಲೆ ಮುಂಬರುವಂಥ ಕಲಾವಿದರು ಈಗ ನಾಟಕ ಮಾಡಬೇಕು, ಕಲಿಬೇಕು ಅನ್ನೋ ಆಸಕ್ತಿ ಇರ್ತಾರೆ.
ಹ್ಮ್
ಅವರು ಕೆಲವೊಂದು ಈಗ ಏನು ಮಾಡಕತ್ಬಿಟ್ಟಾರೆ ಹುಡುಗರೆಲ್ಲ,
ಹ್ಮ್
ಕ್ಲಾಸ್ಗಳು ಜಾಯಿನ್ ಮಾಡಕತ್ಬಿಟ್ರ.
ಹೌದು
ಎಲ್ಲದಕ್ಕಿಂತ ಮೇನ್ ಗುರು ಅಂದರೆ ನಮ್ಮ ವೃತ್ತಿ ಕಂಪ್ನಿ.
ಹೌದು ಹೌದು ಹೌದು.
ಇದಕ್ಕೆ ಬರ್ತಾ ಇಲ್ಲ ಜನ.
ಹ್ಮ್ ಹ್ಮ್ ಹ್ಮ್
ಈ ಕ್ಲಾಸ್ ಇಲ್ಲ ಇನ್ಸ್ಟಿಟ್ಯೂಟ್ಗಳಿಗೆ, ಬೆಂಗಳೂರು ಇನ್ಸ್ಟಿಟ್ಯೂಟ್ಗೆ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ಅಲ್ಲೆಲ್ಲ ಬಿಟ್ಟು ನಮ್ಮ ಜೊತೆಗೆ ನಾವು ಬಂದು ಪೇಮೆಂಟ್ ಕೊಟ್ಟು ಕಲಿಸ್ತೀವಿ ಇಲ್ಲಿ.
ಹ್ಮ್ ಹ್ಮ್ ಆಕ್ಟಿಂಗ್ ಕೋರ್ಸ್ಗಳು ಮಾಡ್ಕೊಳಕ್ ಹೊಂಟ್ರಿ ಈಗ.
ಕೂಡ ಹಾಂ ಹಾಂ ಮಾಡ್ಕೊಳಕ್ಕೆ ಹೊರಟಾರೆ.
ಹ್ಮ್
ಅಂಥವ್ರೆಲ್ಲ ವೃತ್ತಿ ಕಂಪ್ನಿಗೆ ಬಂದು ನಾಟಕ ಕಲೀರಿ. ಹೊಸ ಕಲಾವಿದರು ಬರ್ಬೇಕು, ಇವಾಗ ಯುವ ಪೀಳಿಗೆ ಬರಬೇಕು.
ಹ್ಮ್ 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 ಈಗ ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರಿ ತಾವು.
ಹ್ಞೂ
ಈಗ ಸೋಷಿಯಲ್ ಮೀಡಿಯಾದಾಗ ತಾವು ಅವೈಲೇಬಲ್ ಅದಿರಿ?
ಹೌದು ಸರ್, ಖಂಡಿತ
ಈಗ ಸೋಷಿಯಲ್ ಮೀಡಿಯಾದಾಗ ಗುರುತಿಸ್ಕೊಂಡಿರಿ.
ಹೌದು ಸರ್,
ಈಗ ನಮ್ಮ ಭಾಗದ ಉತ್ತರ ಕರ್ನಾಟಕದ ಕಲಾವಿದರು ಏನದಾರಲ್ಲ, ಸೋಷಿಯಲ್ ಮೀಡಿಯಾದಾಗ ಗುರುತಿಸ್ಕೊಂಡರು, ಅವ್ರ ಜೊತೆ ಸ್ಕಿಟ್ಗಳನ್ನ ಮಾಡಿರಿ.
ಹೌದು ರೀ.
ಯಾವ್ಯಾವ ತಂಡಗಳ ಜೊತೆ ಏನೇನ್ ಮಾಡಿರಿ ತಾವು?
ಶಿವಪುತ್ರೇಶ್ವರ ಅದ ರೀ, ಮಲ್ಲು ಜಮಖಂಡಿ ಸರ್, ಮಲ್ಲು ಜಮಖಂಡಿ ಬ್ರದರು, ಮಲ್ಯ ಬಾಗಲಕೋಟು, ಪ್ರಕಾಶ್ ಬಗ್ಲಿ, ಇವರೆಲ್ಲರೂ ನನ್ನ ಸ್ನೇಹಿತರು ರೀ.
ಹ್ಮ್ ಹ್ಮ್ ಹ್ಮ್
ಭಾಳ ಆತ್ಮೀಯ ಪ್ರಕಾಶ್ ಆರ್ಕೆ ಅವರು. ಪ್ರಕಾಶ್ ಆರ್ಕೆ ಜೊತೆ ಮಾಡಲಿಲ್ಲ, ಬಟ್ ಅವರು ಹೇಳೋದಕ್ಕೂ ನನ್ನ ನಾಟಕದಿರೋದಕ್ಕೂ ಹಾಗಾಗಿ ಟೈಮಿಂಗ್ ಇದು ಆಗ್ತಾಯಿಲ್ಲ ಅವ್ರಿಗೆ.
ಹ್ಮ್ ಹ್ಮ್.
ಎಲ್ಲರೂ ಸ್ನೇಹಿತರೆ, ಎಲ್ಲರೂ ಕರೆಸಿ ರಂಗಭೂಮಿ ಕಲಾವಿದರನ್ನ ಕರೆಸಿ ಆ್ಯಕ್ಟ್ ಮಾಡಿಸ್ತಾ ಇದ್ದಾರೆ. ಅದೊಂದು ಖುಷಿ ಐತೆ ನಮ್ಗೆ.
ಇವೆರಡರಾಗ ಯಾವ್ದು ಜಾಸ್ತಿ ಹೆಸರು ತಂದು ಕೊಟ್ಟದ ಅನ್ಸುತ್ತೆ ನಿಮಗೆ? ಈ ಕಡೆ ನಾಟಕ, ಈ ಕಡೆ social media.
Social media sir, social media sir.
ಸುಮಾರು ವರ್ಷಗಳಿಂದ ನಾಟಕದಲ್ಲಿ ತೊಡ್ಕೊಂಡಿರ್ತಾವು.
Sir, ನಾವು 18 ವರ್ಷ ಆಯ್ತು ನಾಟಕ ಕಂಪ್ನಿಯಾಗಿದ್ದು, ನಮ್ಗೆ ಅಷ್ಟು ಹೆಸರಾಗಿಲ್ಲ.
ಹ್ಮ್.
ಬರೀ ಒಂದೇ ವರ್ಷ ನಾವು ಇವ್ರ ಜೊತೆಗೆ ವಿಡಿಯೋ ಮಾಡಿದ್ದಕ್ಕೆ ಒಂದು ಹೆಸರು. ಅದಕ್ಕೆ ನನಗೆ ಇವರೆಲ್ಲರೂ ನಮ್ಮನ್ನು ಕರೆಸಿ ನೀವು ಚಾನ್ಸ್ ಕೊಡಾಕತ್ತೀರಿ ಅಂದ್ರೆ ನಮಗೊಂದು thanks ಅವ್ರಿಗೆಲ್ರಿಗೂ.
ಹ್ಮ್. ಹ್ಮ್.
ಶಿವಪುತ್ರ ಆಯಿತು, ಮಲ್ಲು ಜಮಖಂಡೆ ಆಯ್ತು ರೀ.
ಹ್ಮ್.
ಶಿವಪುತ್ರ ಅವ್ರ ಜೊತೆಗೆ ನೋಡ್ರಿ ಒಂದು 20-25 ವಿಡಿಯೋಗಳು ಅದಾವ ನಾನು.
ಹ್ಮ್.
ಪಾಪ ತುಂಬ ಆತ್ಮೀಯ ಸ್ನೇಹಿತರಿ, ಒಳ್ಳೆ ಹುಡುಗ, ಭಾಳ ಬೆಸ್ಟ್ ಮನುಷ್ಯ.
ಹ್ಮ್. ಹ್ಮ್.
ಮಲ್ಲು ಜಮಖಂಡೆ ಆಯ್ತು ರೀ.
ಹ್ಮ್.
ಅಣ್ಣ ಖಾಲಿ ಇದ್ರು, ನಾ ಖಾಲಿ ಇದ್ದಾಗ ನಾನೇ ಫೋನ್ ಹಚ್ತೀನಿ ರೀ, ಫ್ರೀ ಅದೀನಿ ರೀ ಅಂತ.
ಹ್ಮ್.
ಏ ಅಣ್ಣ ಬಂದುಬಿಡ್ರಿ ಅಣ್ಣ ಅಂತೇಳಿ ಹಂಗೆ ಒಂಥರ ಅವ್ರಿಗೂ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ನನ್ನ ಒಬ್ಬನೇ ಅಂತಲ್ಲ, ಸುಮಾರು ವೃತ್ತಿ ರಂಗಭೂಮಿ ಕಲಾವಿದರನ್ನ ಅವ್ರು ಹಾಕೊಂಡು ವಿಡಿಯೋ ಮಾಡ್ತಾರಲ್ಲ, ಅದು ಒಂದು ಖುಷಿ ಐತ್ರಿ ನನಗೆ.
ಹ್ಮ್. ಹ್ಮ್.
ಅದೇ ರೀತಿ ಹಾಕೊಂಡು ಮಾಡ್ತಾರೆ, ಹಾಂ ಬೆಳಿಬೇಕು.
ಅಂದ್ರೆ ಕಲಾವಿದರೆಲ್ಲ ಒಟ್ಟಿಗೆ ಬೆಳಿಬೇಕು.
ನಂದೇನು ಅಂತಂದರೆ ಎಲ್ರಿಗೂ ಅವಕಾಶ ಕೊಡ್ರಿ, ಎಲ್ರಿಗೂ ವೃತ್ತಿ ರಂಗಭೂಮಿಯವರು ಎಲ್ರಿಗೂ ಅವಕಾಶ ಕೊಡ್ರಿ.
ಹ್ಮ್. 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 ಈಗ ನೀವು ಈ ನಾಟಕ ಮಾಡ್ಬೇಕಾದ್ರ ಬೇರೆ ಬೇರೆ ಸ್ಥಳಗಳೆಲ್ಲ ಮಾಡಿರ್ತೀರಿ. ಯಾವ್ಯಾವ ಕರ್ನಾಟಕದ ಯಾವ್ಯಾವ ಭಾಗದಲ್ಲಿ ನಾಟಕನ ನೀವು ಭಾಗಿಯಾಗಿರಿ?
ಸರ್ ಸಿರ್ಸಿ ಸರ, ಮೈಸೂರು ಸರ, ಬೆಂಗಳೂರಾಗ ಪಾತ್ರ ಮಾಡೀನಿ ರೀ.
ಹ್ಮ್. ಹ್ಮ್.
6 ತಿಂಗಳ ಬೆಂಗಳೂರಲ್ಲಿ ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲೇ ಮಾಡಿದ್ದೀನಿ 6 ತಿಂಗಳಿಂದ.
ಹ್ಮ್.
ಆಮೇಲೆ ಗೊಡಚಿ, ಬದಾಮಿ, ಬನಶಂಕರಿ, ಆಲ್ಮೋಸ್ಟ್ ಗುಲ್ಬರ್ಗ, ಹೊಸದುರ್ಗ.
ಹ್ಮ್. ಈ ನಮ್ಮ ಭಾಗದಾಗ ನಾಟಕಗಳಂತ ಬಂದ್ರೆ ಬಾದಾಮಿ ಜಾತ್ರೆ ಬಹಳ ವಿಶೇಷ ಪಡಿತದ.
ಹೌದು ಸರ್, ಹೌದು.
ಅದ್ರ ಬಗ್ಗೆ ತಾವೇ ಹೇಳಕ್ ಬಯಸ್ತೀರಿ?
ಅದೊಂದು ಜಾತ್ರೆ ಅಂದ್ರೆ ನಮ್ಗೆ ಒಂದು ಖುಷಿ ರೀ. ವರ್ಷ ತನ ದೀಪಾವಳಿ ಹೆಂಗಿರ್ತೈತಿ ಹಂಗೆ ನಮ್ಗೆ ಒಂದು ದೀಪಾವಳಿ ಹಬ್ಬ ಬಂದಂಗೆ ರೀ.
ವರ್ಷದಾಗ ಒಂದ್ ಹಬ್ಬ ದೀಪಾವಳಿ ಬಂದಂಗ. ಹ್ಮ್.
ಬನಶಂಕರಿ ಬರ್ತೈತೆ ಅಂದ್ರೆ ಒಂದು ಖುಷಿ. ಆ ಜಾತ್ರೆಗೆ ಪ್ರಿಪೇನು, ಹೊಸ ಡ್ರೆಸ್ಗಳು, ಹೊಸ ಸೀನ್ಸು, ಹೊಸ ನಾಟಕ ಕುಂದರ್ಸ್ಬೇಕು.
ಹ್ಮ್. ಹ್ಮ್.
ನಮ್ಮ ನಮ್ಮ ಕಲಾವಿದರು ಇದ್ದರೂ ಕಾಂಪಿಟೇಷನ್, ಆ ಕಡೆ ನಮ್ಮವ್ರು ಇರ್ತಾರೆ ಕಲಾವಿದರು, ಏ ಅವ್ರ ನಾಟಕಕ್ಕಿಂತ ನಮ್ಮ ನಾಟಕ ಚೆನ್ನಾಗಾಗಬೇಕು ಅನ್ನೋದು ಒಂದು ಇದು ಇಟ್ಕೊಂಡು ಹೋಗ್ತೀವಿ.
ಹ್ಮ್. ಹೌದು. ಹ್ಮ್. ಹ್ಮ್.
ಒಂದು ಅದು ನಮ್ಮ ಹೊಟ್ಟೆ ತುಂಬ ಊಟ ಹಾಕುವಂಥ ಜಾತ್ರೆ, ಅದೊಂದು ಚೆನ್ನಾಗೈತೆ ರೀ.
ಹ್ಮ್. ಹ್ಮ್. ಈ ಬಾರಿ ಜಾತ್ರೆ ಹೆಂಗಾಯ್ತು?
ಈ ಬಾರಿ ನಮಗೊಂದು ಸ್ವಲ್ಪ ಕಡಿಮೆ ಆಗಿದೆ ಕಲೆಕ್ಷನ್ನು.
ಹ್ಮ್. ಹ್ಮ್.
ಉಳಿದವ್ರಿಗೆಲ್ಲರೂ ಚೆನ್ನಾಗೈತೆ, ನಮಗೆ ಒಂದು ಸ್ವಲ್ಪ ಬೇರೆದವ್ರಿಗೆ ಒಂಚೂರು ಕಡಿಮೆ ಆಯಿತು, ಇನ್ನು ಉಳ್ಕಿದವ್ರಿಗೆಲ್ರಿಗೂ ಚೆನ್ನಾಗಿದೆ.
ಹ್ಮ್. ಹ್ಮ್.
ಒಟ್ಟು ಚೆನ್ನಾಗಾದ್ರೆ ಸಾಕು ಎಲ್ರಿಗೂ,
ಹ್ಮ್. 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 ಒಟ್ನಲ್ಲಿ ಯಾರಿಗಾದ್ರೂ ಆಗ್ಲಿ ಎಲ್ಲ ಕಲಾವಿದರಿಗೆ ಲಾಭ ಆಗೋದು.
ಎಲ್ಲ ಕಲಾವಿದರಿಗೆಲ್ಲರೂ ಲಾಭ.
ಹಾ.
ನಾನು ಈ ವರ್ಷ ಈ ಕಂಪ್ನಿಗೆ ಇದ್ದೆ ಅಂದ್ರೆ ಮುಂದಿನ ವರ್ಷ ಬೇರೆ ಕಂಪ್ನಿಗೆ ಇರ್ತೀನಿ, ಬೇರೆ ಬೇರೆ ಚೇಂಜಸ್ ಆಗ್ತಿರ್ತೀವಿ.
ಹ್ಮ್. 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 ಹ್ಮ್.
ಬಟ್ ಕಲೆಕ್ಷನ್ ಆಗಬೇಕಲ್ಲ ಎಲ್ರಿಗೂ.
ಹ್ಮ್. ಈಗ ಈ ನಿಮ್ಮೆಲ್ಲ ಈ ನಾಟಕ ಮಾಡಿರಿ, ಸೋಷಿಯಲ್ ಮೀಡಿಯಾದಾಗ ಗುರುತಿಸ್ಕೊಂಡ್ರಿ, ಇದನ್ನೆಲ್ಲ ನೋಡಿ ಟಿವಿ, ಸಿನಿಮಾ, ಸೀರಿಯಲ್ ಇದ್ರಾಗ ಏನಾದ್ರು ಅವಕಾಶಗಳು ಬಂದಾವು?
ಬಂದಿದೆ ಸರ್. ಈಗ ಓಂ ಶ್ರೀ ದಿಗ್ವಿಜಯ ಅಂತ ಮಾಡಿದ್ದೀನಿ, ಅದು ರಿಲೀಸ್ ಐತ್ರಿ ಈಗ.
ಹ್ಮ್.
ಅದಾದಮೇಲೆ ಗಣಿರಾಮ ರೀ, ಬೆಟ್ಟದ ಹೂವು, ಸಣ್ಣ ಪುಟ್ಟ ಪಾತ್ರಗಳು ಮತ್ತು ಬರ್ತಿರ್ತಾವೆ, ಹೋಗ್ತಿರ್ತೀನಿ, ಮಾಡ್ತಿರ್ತೀನಿ.
ಹ್ಮ್. ಹ್ಮ್. ಹ್ಮ್.
ಕೆಲವೊಂದಿಷ್ಟು ಅವಕಾಶಗಳು ಬಂದಾಗ ನಮಗಿಲ್ಲಿ ನಾಟಕ ಇರ್ತಾವೆ, ಹಂಗಾಗಿ ಹೋಗೋಕ್ಕಾಗಲ್ಲ.
ಹ್ಮ್.
ಅದು ಹೆಂಗಂದ್ರೆ ಎಲ್ಲ ಬಿಟ್ಟು ಅದಕ್ಕೆ ನಿಂದಿರ್ಬೇಕು ಸರ್.
ಹೌದು.
ಅಲ್ಲಿ ಸೀರಿಯಲ್ಗೋಸ್ಕರ ಅಂದ್ರೆ ಅಲ್ಲೇ ಸ್ಟ್ರಗಲ್ ಮಾಡಬೇಕು.
ಹ್ಮ್.
ಸ್ಟ್ರಗಲ್ ಮಾಡೋಕೆ ನಮ್ಗೆ 2 ತಿಂಗಳು ಖಾಲಿ ಕೊಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಫ್ಯಾಮ್ಲಿ, ಇಡೀ ಫ್ಯಾಮ್ಲಿನ ಕಟ್ಕೊಂಡು ನಾವು 2 ತಿಂಗಳು 1 ತಿಂಗಳು ಖಾಲಿ ಕೊಡೋಕ್ಕಾಗಲ್ಲ ಅಂಥೇಳಿ ಅವಕಾಶ ಬಂದಾಗ ಹೋದ್ರೆ ಆಯ್ತಪ್ಪ ಅನ್ನೋ ರೇಂಜ್ಗೆ ಇಳಿದ್ಬಿಟ್ಟಿವ್ರಿ ಈಗ.
ಹ್ಮ್. ಹ್ಮ್.
ಯಾಕಂದ್ರೆ ಇದು ಪ್ರತಿದಿನ ಊಟ ಕೊಡ್ತಿರುತ್ತೆ ನಮಗೆ, ಇದನ್ನ ಬಿಟ್ಟು ಹೋಗೋಕ್ಕಾಗಲ್ಲ.
ಹೌದು ಹೌದು ಹೌದು. ಒಂದ್ ಸಾಮಾನ್ಯವಾಗಿ ಒಂದು ಮಾತೈತಿ, ಈಗ ಉತ್ತರ ಕರ್ನಾಟಕದ ಕಲಾವಿದರಿಗೆ ಸಿನಿಮಾ ಧಾರಾವಾಹಿಗಳಲ್ಲಿ ಅವಕಾಶಗಳು ಕಮ್ಮಿ ಅಂತೇಳಿ, ಇದಕ್ಕೆ ನೀವೇನ್ ಹೇಳ್ತೀರಿ?
ಖಂಡಿತ ಸರ್, ಅದು ಕಡಿಮೆ ಅಂತ ಹೇಳಲ್ಲ.
ಹ್ಮ್
ಇಂಡಸ್ಟ್ರಿ ಒಳಗೆ ಆಲ್ಮೋಸ್ಟ್ ಆಲ್ ಉತ್ತರ ಕರ್ನಾಟಕದವರೇ ಜಾಸ್ತಿ ರೀ.
ಹ್ಮ್
ಟೆಕ್ನಿಷಿಯನ್ ಹಿಡಿದು ಕ್ಯಾಮ್ರಾಮನ್ಗಳು ಹಿಡಿದು ರೈಟ್ರುಗಳು, ಅಣ್ಣ ಎಲ್ಲಿಯವ್ರು? ನಾ ಅಥಣಿಯವ್ರಿ, ನಾನು ಗುಲ್ಬರ್ಗದವ ಅಂತ.
ಹ್ಮ್ ಹ್ಮ್ <laughs> ಹಾ ಹಾ.
ನಮ್ಮ ಭಾಷೆ ಮಾತಾಡಲಾಗಿಲ್ಲೋ ಮಾರ್ರೆ ನೀ ಅಂತಂದು, ಇಲ್ಲೋ ಅಣ್ಣ ಇಲ್ಲಿ ಮಾತಾಡಿದ್ರೆ ಇದು ಮಾಡಲ್ಲ ಅಂತಿರ್ತಾರೆ. ನಮ್ಮವ್ರು ಇರ್ತಾರೆ ಹೊಸ ಸುತ್ತಮುತ್ತೆಲ್ಲ, ಮಾತಾಡಲ್ಲ. ಯಾಕಂದ್ರೆ ಅವ್ರಿಗೂ ಏನಾಗ್ಬಿಟ್ಟೈತೆ ಅಂತಂದ್ರೆ ನಮ್ಮವ್ರು ನಮ್ಗೆ ವ್ಯಾಲ್ಯೂ ಕೊಡಲ್ಲ.
ಹ್ಮ್
ಅಲ್ಲಿ ಹೋದ್ಮೇಲೆ ಇವಲೇ ನಮ್ಮ ಅಥಣಿಯವಲೇ ಅಂತ ಅನ್ಕೊಂಡ್ ಕುಂದಿರ್ತಾರಂತ, ಅವರೇ ಬೇರೆ ಭಾಷೆ ಬಂತ ಅನ್ನೋರು ಸ್ಟಾರ್ಟ್ ಮಾಡ್ತಾರೆ.
ಹ್ಮ್. ಹಾ ಹಾ ಹಾ. ಓ ಓ ಓ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮವರು ಒಂದು ಸ್ವಲ್ಪ ಪೇಷನ್ಸು ಕಡಿಮೆ ನಮ್ಮ ಭಾಗದವ್ರಿಗೆ.
ಹ್ಮ್
ಸ್ವಲ್ಪ ತಾಳ್ಮೆ ಇದ್ದರೆ ನಮ್ಮವ್ರಿಗೂ ಚಲೋ ನನ್ನ ಅನಿಸಿಕೆ.
ಹ್ಮ್ ಹ್ಮ್
ಯಾಕಂದ್ರೆ ಮಾಳು ನಿಪನಾಳ್ ಆಗಲಿ ರೀ, ಪರಸು ಕುಲ್ಲೂರು ಆಗಲಿ, ಪ್ರತಿಯೊಬ್ಬ ಕಲಾವಿದರು ಇಂತಿಂಥ ಕಲಾವಿದರು ಅದಾರ ಅಂದ್ರೆ ನಮ್ಮ ವೃತ್ತಿ ಕಂಪ್ನಿಯಲ್ಲೇ ದಯಾನಂದ ಬೀಳಗಿರಿ, ಹರ್ಷ ಹಿರೂರು,
ಹ್ಮ್ ಹ್ಮ್ ಹ್ಮ್
ಸುಮಾರು ಕಲಾವಿದರು ಅದಾರ. ನೀಲಾ ಜೇವರ್ಗಿ ಅಂತೇಳಿ ಹಾಸ್ಯ ಕಲಾವಿದರು, ಸುಜಾತ ಗುಬ್ಬಿ ಅಂತೇಳಿ, ಅವರೆಲ್ಲ ತುಂಬ ಒಳ್ಳೆ ಹಾಸ್ಯ ಕಲಾವಿದರು.
ಹ್ಮ್ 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 ಹ್ಮ್
ನಮಗೊಂದು ಹೆಮ್ಮೆ, ನಮ್ಮ ಭಾಗದಾಗ ಇಂತಿಂಥ ಕಲಾವಿದರು ಅದಲ್ಲ ಅನ್ನೋದೇ ಒಂದು ಹೆಮ್ಮೆ ನಮಗೆ.
ಹ್ಮ್. ನಾಟಕಗಳನ್ನೇ ನೋಡಿ ಯಾರಾದರೂ ದೊಡ್ಡ ಗಣ್ಯ ವ್ಯಕ್ತಿಗಳು, ಈ ತರ ಹೊರಗೆ ದೊಡ್ಡ ಹೆಸರು ಹೊಂದಿರೋದವರು, ರಾಜಕಾರಣಿ ವ್ಯಕ್ತಿಗಳು ಯಾರಾದರೂ ಈ ನಿಮ್ ನಾಟಕ, ಈ ನಾಟಕ ನಿಮ್ದು ಚಲೋ ಇತ್ತು ಮಹಾಂತೇಶ್ವರ ಅಂತ ಹೇಳಿ ಬೆನ್ ತಟ್ಟಿದ್ದ ಘಟನೆಗಳದಾವು?
ಅದಾವ ಸರ್, ಅದೇ SP ಸಾಹೇಬ್ರು ನೋಡ್ಯಾರ ದಾವಣಗೆರೆ,
ಹ್ಮ್
ಇವರು ಹೆಸರು ಗೊತ್ತಿಲ್ಲ, ಬಾಗಲಕೋಟೆ SP ಇದ್ರು ಅವರು ಅವ್ರಿ.
ಹ್ಮ್
ಆಮೇಲೆ DC Rajendrappa ಅವ್ರು ರೀ, ಆಮೇಲೆ ಗುಡಿಗೇರಿ ಮಾಲಕರು, ದೊಡ್ಡ ದೊಡ್ಡ ನಮ್ಮ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರು ರೀ, ನಮ್ಮ ಮಧ್ಯೆ ಶಾಸಕರು ಅವರು, ಮಾಜಿ ಶಾಸಕರು, ಅವರು ಕೂಡ ತುಂಬ ಅಪ್ರಿಷಿಯೇಟ್ ಮಾಡೋ ಅಂತಾರೆ ತುಂಬ ಕಡೆ ರೀ.
ಹ್ಮ್ ಹ್ಮ್. ಹಾ, ಮಾಜಿ ಶಾಸಕರು. ಹ್ಮ್ ಹ್ಮ್
ಬ್ಯಾಡಗಿ ಒಳಗೆ ಶಿವಣ್ಣ ಅಂಥೇಳಿ ಮಾಜಿ ಅದಾರ ಅವರು, MLA ಅವರು. ಅವರು ತುಂಬ ಇಷ್ಟಪಟ್ಟದ್ದು ಸಾಮಾನ್ಯ ವ್ಯಕ್ತಿಯಾಗಿ ಬಂದು ನಾಟಕ ನೋಡಿ ಹೋಗ್ತಾರೆ ಅವರು.
ಹ್ಮ್
ಅವರು ತುಂಬ ಇಷ್ಟಪಟ್ಟು ಒಳಗಡೆ ಬಂದು ಮಾತಾಡಿಸಿ, ಅವ್ರಿಗೆ ಗೊತ್ತೇ ಇಲ್ಲ ನಮ್ಗೆ ಅವ್ರು MLA ಇದ್ದಾಗಲೇ ಅವರು ನೋಡೋಗಿದ್ದಾರೆ ತುಂಬ.
ಹ್ಮ್ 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 ಹ್ಮ್. ತುಂಬಾ ಸಂತೋಷ ಮಹಾಂತೇಶ್ವರಿ, ನಮ್ಮೊಟ್ಟಿಗೆ ಮಾತಾಡ್ಕೊಂಡು ಬರ್ತಾ ಇದ್ದೀರಿ. ಈಗ ಇನ್ನೂ ಹೊಸದೇನ್ ಮಾಡ್ಬೇಕು ಅನ್ನೋದೈತಿ? ಈಗ ವೃತ್ತಿ ರಂಗಭೂಮಿ ಆಗಿರ್ಬೋದು, ನಿಮ್ಮ ಆಕ್ಟಿಂಗ್ದಾಗ ಆಗಿರ್ಬೋದು, ಹೊಸದೇನ್ ಮಾಡ್ಬೇಕು ಅನ್ನೋದೈತಿ ನಿಮ್ದು?
ಸರ್ ಖಂಡಿತ ಸಿನಿಮಾ ಸೀರಿಯಲ್ ಅವಕಾಶ ಸಿಕ್ಕರೆ ಖಂಡಿತ ಮಾಡ್ತೀನಿ. ಅದು ಬಿಟ್ಟರೆ ಮಾಮೂಲಂತೂ ಇದ್ದೇ ಇದೆ ನಮ್ಮದು ಅಂಥೇಳಿ ಒಂದು ನಮ್ಮದೇ ಆದಂಥ ಒಂದು ಸ್ವಂತ ತಂಡ ಕಟ್ಕೊಂಡು ಕರ್ನಾಟಕದಾದ್ಯಂತ ಹೋಗ್ಬೇಕು ಅನ್ನೋ ಒಂದು ಆಸೆ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಅದೊಂದು ನೋಡ್ಬೇಕು ಯಾವಾಗ ದೇವರು ಈಡೇರಿಸ್ತಾನೋ.
ಹ್ಮ್ ಹ್ಮ್ ಹ್ಮ್. ನಿಮ್ಮ ಆಸೆ ಆಕಾಂಕ್ಷೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಹೇಳಿ ನಮ್ಮ ಚಾನೆಲ್ ಪರವಾಗಿ ಆಶಿಸ್ತಾ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ತುಂಬ ಧನ್ಯವಾದಗಳು ತಾವು.
Thank you sir. ನಿಮಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದರೆ ಕಲಾವಿದರಿಗೆ ಒಂದು ಬೆನ್ನು ತಟ್ಟೋದಿದೆ ಅಲ್ಲ, ಅದು ಒಂದು ದೊಡ್ಡ ಹೆಲ್ಪ್ ನಮಗೆ. ಯಾಕಂದರೆ ಏನೂ ಮಾಡಲಿಲ್ಲ, ನಾನು ಯಾರೋ ಒಂದು ಪ್ರೋತ್ಸಾಹ ಮಾಡಿ ಹಿಂಗೆ ಇಂಟರ್ವ್ಯೂ ಮಾಡಿದ್ರು ಅಂದರೆ ಅದರಿಂದ ಇನ್ನೊಂದು 6 ತಿಂಗಳು ಏನೋ ಸಾಧಿಸ್ಬೇಕು ಅನ್ನೋ ಒಂದು ಆಸಕ್ತಿ ಹುಟ್ಟುತ್ತೆ ನಮ್ಗೆ. ತುಂಬ thanks ರೀ ಎಲ್ಲ ಕಲಾವಿದರಿಗೂ ಪರವಾಗಿ ನಾನು ನಿಮ್ಗೆ thanks ಕೇಳ್ತೀನಿ.
ಕಾರ್ಯಕ್ರಮ ಬಂದಿದ್ದಕ್ಕೆ ತಮಗೂ ಧನ್ಯವಾದ sir.
Thank you sir.